ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ವಿರುದ್ಧ ಸಂಸದ ಜಿಎಂ ಸಿದ್ದೇಶ್ವರ್ ವಾಗ್ದಾಳಿ ನಡೆಸಿದ್ದಾರೆ. ಏಕವಚನದಲ್ಲೇ ಮಾತನಾಡಿರೋ ಜಿಎಂ ಸಿದ್ದೇಶ್ವರ್ ಎಸ್ ಎಸ್ ಮಲ್ಲಿಕಾರ್ಜುನ್ ಪಂಚಾಯಿತಿ ಸದಸ್ಯನಾಗಲು ನಾಲಾಯಕ್ ಎಂದಿದ್ದಾರೆ. ಹಾಗಿದ್ರೆ ಸಿದ್ದೇಶ್ವರ್ ನಡೆಸಿರೋ ವಾಗ್ದಾಳಿ ಏನು ಅಂತೀರಾ? ಇಲ್ಲಿದೆ ನೋಡಿ.
ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ವಿರುದ್ಧ ಸಂಸದ ಸಿದ್ದೇಶ್ವರ್ ವಾಗ್ದಾಳಿ. ಮಲ್ಲಿಕಾರ್ಜುನ್ ಕೀಳು ಮಟ್ಟದ ರಾಜಕಾರಣ ಮಾಡ್ತಿದ್ದಾರೆ ಎಂದ ಸಿದ್ದೇಶ್ವರ್. ಗ್ರಾಮ ಪಂಚಾಯಿತಿ ಸದಸ್ಯನಾಗಲು ಮಲ್ಲಿಕಾರ್ಜುನ್ ನಾಲಾಯಕ್, ಸಿದ್ದೇಶ್ವರ್ ಉವಾಚ. davanagere Lok Sabha ಕ್ಷೇತ್ರದಲ್ಲಿ ಟಾಕ್ ವಾರ್ ಶುರುವಾಗಿದ್ದು, ಸಂಸದ ಜಿಎಂ ಸಿದ್ದೇಶ್ವರ್ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ್ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. harihara ಶಾಸಕ ಬಿಪಿ ಹರೀಶ್ ಕೌನ್ಸಿಲರ್ ಆಗಲು ನಾಲಾಯಕ್ ಎಂದಿದ್ದ ಸಚಿವ ಮಲ್ಲಿಕಾರ್ಜುನ್ ವಿರುದ್ಧ ಸಂಸದ ಜಿಎಂ ಸಿದ್ದೇಶ್ವರ್ ಕೆಂಡ ಕಾರಿದ್ದಾರೆ. ಮಲ್ಲಿಕಾರ್ಜುನ್ ಹೇಳಿಕೆಗೆ ಕೌಂಟರ್ ನೀಡಿರುವ ಸಿದ್ದೇಶ್ವರ್, ಮಲ್ಲಿಕಾರ್ಜುನ್ ಗ್ರಾಮ ಪಂಚಾಯಿತಿ ಸದಸ್ಯನಾಗಲು ನಾಲಾಯಕ್ ಎಂದಿದ್ದಾರೆ. ರಾಜ್ಯದಲ್ಲಿ ಗಣಿ ಮತ್ತು ತೋಟಗಾರಿಕೆ ಇಲಾಖೆಗಳಲ್ಲಿ ಭ್ರಷ್ಟಾಚಾರ ನಡೆಯುತ್ತಿದ್ದು, ವಸೂಲಿಗೆ ಅಂತ ಸಚಿವರು ಜನರನ್ನು ಬಿಟ್ಟಿದ್ದಾರೆ ಎಂದು ಗಂಭೀರ ಆರೋಪ ಮಾಡಿದರು. ನಾನು ಭ್ರಷ್ಟಾಚಾರ ಮಾಡಿದ್ದರೆ ರಾಜೀನಾಮೆ ನೀಡಲು ಸಿದ್ಧ ಎಂದರು. ಅಪ್ಪ ಶಾಸಕ, ಮಗ ಸಚಿವ, ಈಗ ಸೊಸೆ ಸಂಸದರಾಗಲು ಹೊರಟಿದ್ದು, ಇದು ಕುಟುಂಬ ರಾಜಕಾರಣ ಎನ್ನುತ್ತಾರೆ. ನಮ್ಮ ಮನೆಯಲ್ಲಿ ಅಪ್ಪನ ನಂತರ ನನಗೆ, ನನ್ನ ನಂತರ ನನ್ನ ಪತ್ನಿಗೆ ಟಿಕೆಟ್ ನೀಡಿದ್ದಾರೆ. ನಿಮ್ಮದು ಕುಟುಂಬ ರಾಜಕಾರಣ, ಇದಕ್ಕೆ ಜನರು ಲೋಕಸಭಾ ಚುನಾವಣೆಯಲ್ಲಿ ತಕ್ಕ ಉತ್ತರ ನೀಡುತ್ತಾರೆ ಎಂದರು.
ಇವತ್ತು ನಮ್ಮ ಶಾಸಕನಿಗೆ ಕೌನ್ಸಿಲರ್ ಆಗಕ್ಕೆ ಅನಾಲಾಯಕು ಅಂತ ಹೇಳಿದ್ದಾರೆ. ನಾನು ಹೇಳ್ತೀನಿ, ಒಬ್ಬ ಜಿಲ್ಲಾ ಮಂತ್ರಿ ಗ್ರಾಮ ಪಂಚಾಯತಿ ಸದಸ್ಯ ಆಗಕ್ಕೂ ಕೂಡ ಅನಾಲಾಯಕು. ಅವ್ರು ಎಲ್ಲೂ ಕೂಡ ಹೋಗಿಲ್ಲ. ಇವತ್ತು ಜಿಲ್ಲಾ ಮಂತ್ರಿ ಆದಂಥ ಒಬ್ಬ ವ್ಯಕ್ತಿ ಎಲ್ಲ ಕಡೆಗೂ ಕೂಡ ಹೋಗಬೇಕು. ಈಗಲೇ ಅಲ್ಲಿ ಹಿಂದೆನೂ ಕೂಡ ಹೋಗಿಲ್ಲ ಎಲ್ಲುವ. ಇಲ್ಲೇ ಕೂತ್ಕೊಂಡು ದರ್ಪಣ ಮಾಡ್ಕೊಂಡು ಅಹಂಕಾರ, ದುಡ್ಡಿನ ಅಹಂಭಾವದಿಂದ ಮಾತಾಡ್ತಾನೆ ಹೊರತು ಯಾವುದೇ ಥರದ ಅಭಿವೃದ್ಧಿ ಇಲ್ಲ. ಮತ್ತು ಅವನಿಗಿಂತ ಯಾರು ದುಡಿಮೆ ಮಾಡಬಾರ್ದು. ಇಡೀ ಜಿಲ್ಲೆ ಒಳಗೆ ಅವನಿಗೆ ಅಧಿಕಾರ ಬೇಕು. ಇಡೀ ಜಿಲ್ಲೆ ಒಳಗೆ ಅವನೊಬ್ಬರೇ ಶ್ರೀಮಂತ ಆಗ್ಬೇಕು, ಇನ್ಯಾರೂ ಆಗಬಾರ್ದು. ಈ ರೀತಿಯ ದುರಹಂಕಾರವನ್ನು ಮಾಡ್ತಾ ಇದ್ದಾನೆ. ಇದು ನಾವು ಖಂಡಿಸ್ತೀವಿ. ಅದಕ್ಕೆ ತಕ್ಕ ಶಾಸ್ತ್ರನ ಜನ ತೀರ್ಪು ಕೊಡ್ತಾರೆ. ಹಿಂದೆನೂ ಕೂಡ ಕೊಟ್ಟಿದ್ದಾರೆ, ಇವತ್ತು ಕೂಡ ಕೊಟ್ಟಿದ್ದಾರೆ. ಒಂದೇ ಮನೆಗೆ ಅಧಿಕಾರ ಬೇಕು. ಅಪ್ಪ ಎಮ್ ಎಲ್ ಎ, ಮಗ ಎಮ್ ಎಲ್ ಎ, ಮಂತ್ರಿ, ಹೆಂಡ್ತಿನೂ ಕೂಡ ಲೋಕಸಭಾ ಸದಸ್ಯರಾಗಬೇಕು. ಯಾಕೆ ಯಾರು ಕಾರ್ಯಕರ್ತರಿಲ್ಲ. ನಮ್ಮಪ್ಪ ಸತ್ತ ಮೇಲೆ ನಾನು ಎಂ ಪಿ ಆಗಿದ್ದೀನಿ. ನನಗೆ ಆರೋಗ್ಯ ಸರಿ ಮೇಲೆ ನನ್ನ ಹೆಂಡ್ತಿ ಕೊಟ್ಟಿದ್ದಾರೆ. ನಮ್ಮನೆ ಒಂದೇ ಅಧಿಕಾರ, ಮೂರು ಮೂರು ಜನ ಅಧಿಕಾರ ತಗೊಳೋದಿಲ್ಲ. ಇದನ್ನು ಸರಿಯಾಗಿ ತಿಳ್ಕೊಂಡ್ಲಿ.
congress ನವರು ಗಾಯತ್ರಿ ಸಿದ್ದೇಶ್ವರ್ ಎಂಬ ಪಕ್ಷೇತರ ಅಭ್ಯರ್ಥಿಯನ್ನು ಕಣಕ್ಕಿಳಿಸಿದ್ದು, ನಾನು ನಿಂತಾಗಲೂ ಸಿದ್ದೇಶ್ವರ್ ಎಂಬ ಪಕ್ಷೇತರ ಅಭ್ಯರ್ಥಿಯನ್ನು ನಿಲ್ಲಿಸಿ ಥರ್ಡ್ ಕ್ಲಾಸ್ ಕೆಲಸ ಮಾಡಿದ್ದರು, ಈಗಲೂ ಮಾಡಿದ್ದಾರೆ. ಜನ ಹೆಸರು ನೋಡಿ ಮತ ಹಾಕುವುದಿಲ್ಲ, ಬದಲಾಗಿ ಕಮಲ ನೋಡಿ ಮತ ಹಾಕ್ತಾರೆ ಎಂದರು. congress ನವರು ನಮ್ಮ ಕಾರ್ಯಕರ್ತರನ್ನು ಟಾರ್ಗೆಟ್ ಮಾಡಿ ಅವರನ್ನು ಮಾತನಾಡಿಸಲೆಂದು ಕರೆದು ಶಾಲ್ ಹಾಕುವ ಕೆಲಸ ಮಾಡುತ್ತಿದ್ದಾರೆ. ಇದು ಸರಿಯಲ್ಲ ಎಂದ ಅವರು, ಕೆಲ ಕೌನ್ಸಿಲರ್ಗಳು ಆಮಿಷಕ್ಕೆ ಒಳಗಾಗಿ ಕಲ್ಲು ಮರಳು ಗಣಿಗಾರಿಕೆ ಮಾಡೋರು congress ಸೇರಿದ್ದಾರೆಂದು ವಾಗ್ದಾಳಿ ನಡೆಸಿದರು.
ಇವತ್ತು ನಮ್ಮ ಕಾರ್ಯಕರ್ತರು ಟಾರ್ಗೆಟ್ ಮಾಡೋಕ್ಕೆ ಹೋಗ್ತಾರೆ.
ಕರೆಯೋದು, ಏನೋ ಮಾತಾಡೋದು, ಅನುಭವ ಶಾಲಕ್ಕೋದು, ಫೋಟೋ ಓಡಿಸೋದು, ಪೇಪರ್ಗೆ ಹಾಕೋದು, ಈ ಕೆಟ್ಟ ಸಂಸ್ಕೃತಿ ಮಾಡ್ತಾ ಇದ್ದಾರೆ. ಯಾರೋ ಒಂದು ನಾಲ್ಕು ಜನ ಕೌನ್ಸಿಲರ್ಗಳು ಹೋಗಿರ್ಬೋದು, ಅಮಿತ್ ಶಾಕ್ಕೋಸ್ಕರ ಹೋಗಿದ್ದಾರೆ ಹೊರತು ಇನ್ನೇನು ಇಲ್ಲ. ಅವ್ರು ಏನೇನು ವೃತ್ತಿ ಮಾಡ್ತಿದ್ರು, ಕಲ್ಲು ಗಣಿಗಾರಿಕೆ ಮಾಡೋಣ ಹೋಗಿದ್ದಾರೆ, ಯಾರೋ ಮರಳು ಗಣಿಗ ಗಣಿಗಾರಿಕೆ ಮಾಡೋಣ ಹೋಗಿದ್ದಾರೆ. ಇದನ್ನು ಸರಿಯಾಗಿ ತಿಳ್ಕೊಂಡು ವ್ಯವಸ್ಥಿತವಾಗಿ ಚುನಾವಣೆ ಮಾಡಲಿ, ಗೌರವದಿಂದ ಚುನಾವಣೆ ಮಾಡಲಿ, ಇಲ್ಲ ಸಲ್ಲದ ಆರೋಪ ಮಾಡೋದು ಬೇಡ.
ಲೋಕಸಭಾ ಚುನಾವಣೆಗೆ ಕೆಲವೇ ದಿನಗಳು ಬಾಕಿ ಉಳಿದಿದ್ದು, ಟಾಕ್ ವಾರ್ ಇನ್ನು ಯಾವ ಹಂತಕ್ಕೆ ತಲುಪುತ್ತದೆ ಎಂದು ಕಾದು ನೋಡಬೇಕಿದೆ.